ನಮಸ್ಕಾರ. ಇವತ್ತು ನಾವು ರಾಮದುರ್ಗ KSRTC ಡಿಪೋದಲ್ಲಿ ಒಂದು ರಕ್ತದಾನ ಶಿಬಿರ ಮತ್ತು ರಕ್ತ ಗುಂಪಿನ ತಪಾಸಣೆ ಮತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಒಳ್ಳೆಗಿರ್ತಾರೆ ಅಂಥವ್ರನ್ನ ರಕ್ತದಾನ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಹಾಗೇನೂ ಕೂಡ ಎಲ್ಲರೂ ರಕ್ತದಾನ ಮಾಡ್ತಿದ್ದಾರೆ. ನಮ್ಮ ಸಂಸ್ಥೆಯಿಂದ ಇದೊಂದು ಉತ್ತಮವಾದಂಥ, ಒಂದು ಶ್ರೇಷ್ಠವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ರಾಮದುರ್ಗ KSRTC ಡಿಪೋಗೂ ಸಮಸ್ತ ರಾಮದುರ್ಗ ಜನತೆಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಬರ್ತಾ ಇದ್ದಾರೆ. ನಾವು ಯೂಸಲಿ ಧಾರವಾಡ ರಕ್ತ ನಿಧಿ ಕೇಂದ್ರದಿಂದ ಬಂದಿರೋದು. ಇಲ್ಲೆಲ್ಲ ಫಸ್ಟು ಬಂದಂಥ ರಕ್ತದಾನಿಗಳಿಗೆ ರಕ್ತ ಗುಂಪಿನ ತಪಾಸಣೆ ಮತ್ತು
ಅಲ್ಲಿಂದ ತೆಗೀರಿ, ಬ್ಯಾನರ್ ಬರ್ತೈತಿ.
Mobile number.
ಕೊಡ್ತಿರ್ಬೇಕು ತಡಿ.
ನಂದು ನನ್ನ ಮಿಸ್ಸಸ್ ಎರಡು ಬಿ ಪಾಸಿಟಿವ್ ಅದಾವ, ನೀವು ಏನು ಅಂದ್ರಲ್ಲ ಅದಕ್ಕೆ.
ಏ, ಇಲ್ಲ ಇಲ್ಲ.